ಎಲ್ಲರಿಗೂ ನಮಸ್ಕಾರ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಒಬ್ಬ ಯೋಗಿಯ ಆತ್ಮಕಥೆ ಪುಸ್ತಕದ ನಮ್ಮ ಚರ್ಚೆಯನ್ನ ಮುಂದುವರಿಸೋಣ. ಇವತ್ತು ನಾವು ಮೊದಲನೇ ಅಧ್ಯಾಯ, ನನ್ನ ಹೆತ್ತವರು ಮತ್ತು ಪೂರ್ವ ಜೀವನ, ಇದರ ಬಗ್ಗೆ ಮಾತಾಡೋಣ.
ಒಬ್ಬ ಮಹಾನ್ ಯೋಗಿಯ ಬಾಲ್ಯದ ನೆನಪುಗಳು ಹೇಗಿರ್ಬೋದು ಅಂತ ಯೋಚನೆ ಮಾಡಿದಿರಾ? ನಮ್ಮ ನಿಮ್ಮ ನೆನಪುಗಳಿಗೂ ಅವರ ನೆನಪುಗಳಿಗೂ ಏನು ವ್ಯತ್ಯಾಸ ಇರ್ಬೋದು? ಅವರ ಮೊದಲ ನೆನಪು ಈ ಜನ್ಮದ್ದೇ ಆಗಿತ್ತಾ ಅಥವಾ ಬೇರೆನೇ ಇತ್ತಾ? ಬನ್ನಿ, ಈ ಒಂದು ಅದ್ಭುತ ಪಯಣವನ್ನ ಶುರು ಮಾಡೋಣ.
ಪರಮಹಂಸ ಯೋಗಾನಂದರ ಬಾಲ್ಯದ ಹೆಸರು ಮುಕುಂದ್ ಅಂತ. ಅವರ ಕಥೆ ಶುರುವಾಗೋದೇ ಒಂದು ದೊಡ್ಡ ಆಶ್ಚರ್ಯದಿಂದ. ಯಾಕೆಂದ್ರೆ ಅವರ ಮೊದಲ ನೆನಪುಗಳು ಈ ಜನ್ಮದ್ದಲ್ಲ, ಬದಲಿಗೆ ಹಿಂದಿನ ಜನ್ಮದ್ದು. ಹೌದು, ಹಿಮಾಲಯದ ಹಿಮದ ನಡುವೆ ತಾವೊಬ್ಬ ಯೋಗಿಯಾಗಿದ್ದೆ ಅನ್ನೋ ಸ್ಪಷ್ಟವಾದ ಚಿತ್ರಗಳು ಅವರ ಮನಸ್ಸಲ್ಲಿ ಪದೇ ಪದೇ ಬರ್ತಾ ಇತ್ತು.
ಒಂದು ಕ್ಷಣ ಯೋಚನೆ ಮಾಡಿ, ಒಂದು ಪ್ರಬುದ್ಧವಾದ ಮನಸ್ಸು ಒಂದು ಪುಟ್ಟ ಮಗುವಿನ ದೇಹದಲ್ಲಿ ಸಿಕ್ಕಿ ಹಾಕೊಂಡ್ರೆ ಹೇಗಿರುತ್ತೆ? ನಡಿಯಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ. ಆ ಸ್ಥಿತಿಯಲ್ಲಿ ಅವರಿಗೆ ಎಂಥ ಅಸಹಾಯಕತೆ ಕಾಡಿರಬೇಕಾ? ಆದ್ರೂ ಅವರ ದೇಹಕ್ಕೆ ಮಿತಿಗಳಿದ್ರೂ ಮನಸ್ಸಿನಲ್ಲೇ ದೇವರಿಗೆ ಪ್ರಾರ್ಥನೆಗಳು ನಡೀತಾನೇ ಇತ್ತು. ಅಷ್ಟೇ ಅಲ್ಲ, ಆರಂಭದಲ್ಲಿ ಅವರ ಮನಸ್ಸಲ್ಲಿ ಹಲವು ಭಾಷೆಗಳು ಗೊಂದಲ ಸೃಷ್ಟಿ ಮಾಡ್ತಿದ್ವಂತೆ. ಬಹುಶಃ ಅದೆಲ್ಲ ಹಿಂದಿನ ಜನ್ಮಗಳ ಸಂಸ್ಕಾರ ಇರಬೇಕು. ಆಮೇಲೆ ನಿಧಾನವಾಗಿ ಅವರು ತಮ್ಮ ಜನರ ಭಾಷೆಯಾದ ಬಂಗಾಳಿಗೆ ಹೊಂದಿಕೊಂಡ್ರು. ಅವರೇ ಹೇಳೋ ಹಾಗೆ ಹಿಂದಿನ ಜನ್ಮದ ಆ ನೆನಪುಗಳು ಯಾವುದೇ ಕನಸಿಗಿಂತನೂ ತುಂಬಾನೇ ಸ್ಪಷ್ಟವಾಗಿದ್ವು.
ಯಾರೇ ಆಗ್ಲಿ, ಅವರ ಜೀವನದ ಅಡಿಪಾಯ ಅಂದ್ರೆ ಅದು ಬಾಲ್ಯ ಮತ್ತು ಪೋಷಕರು ಅಲ್ವಾ? ಮುಕುಂದರ ವಿಷಯದಲ್ಲೂ ಹಾಗೇನೆ. ಅವರ ತಂದೆ ಭಗವತಿ ಚರಣ್ ಘೋಷ್ ಮತ್ತು ಅವರ ತಾಯಿ ಇವರಿಬ್ರೂ ಸೇರಿ ಒಂದು ದೈವಿಕ ಸಂಸಾರವನ್ನೇ ಕಟ್ಕೊಂಡಿದ್ರು. ಅಲ್ಲಿ ಶಿಸ್ತಿತ್ತು, ಪ್ರೀತಿ ಇತ್ತು, ಎರಡೂ ಅದ್ಭುತವಾಗಿ ಬೆರೆತು ಹೋಗಿತ್ತು.
ಅವರ ಸಂಸಾರದಲ್ಲಿ ಅಷ್ಟು ಸಾಮರಸ್ಯ ಇರೋಕೆ ಕಾರಣ ಏನು ಗೊತ್ತಾ? ಇಬ್ಬರ ಸ್ವಭಾವ ಸಂಪೂರ್ಣವಾಗಿ ಬೇರೆ ಬೇರೆ. ಆದರೂ ಅವರಲ್ಲಿ ಒಂದು ಅದ್ಭುತವಾದ ಹೊಂದಾಣಿಕೆ ಇತ್ತು. ತಂದೆ ತುಂಬಾನೇ ತರ್ಕಬದ್ಧ, ಕಟ್ಟುನಿಟ್ಟಿನ ವ್ಯಕ್ತಿ. ಆದರೆ ತಾಯಿ ಅವರೊಬ್ಬ ಪ್ರೀತಿಯ ರಾಣಿ, ದಯೆ, ಉದಾರತೆ ಎಲ್ಲದರ ಪ್ರತಿರೂಪ. ಈ ತಂದೆ ತಾಯಿಯ ವ್ಯಕ್ತಿತ್ವಕ್ಕೆ ಈ 10 ರೂಪಾಯಿಯ ಕಥೆ ಒಂದು ಒಳ್ಳೆ ಉದಾಹರಣೆ. ನೋಡಿ, ಒಮ್ಮೆ ಒಬ್ಬ ಮಹಿಳೆ ಸಹಾಯ ಕೇಳ್ಕೊಂಡು ಬರ್ತಾರೆ. ತಾಯಿ ತಕ್ಷಣ 10 ರೂಪಾಯಿ ಕೊಡೋಣ ಅಂತಾರೆ. ಅದಕ್ಕೆ ತಂದೆ ಬೇಡ, 1 ರೂಪಾಯಿ ಸಾಕು ಅಂತಾರೆ. ಆಗ ತಾಯಿ ಎಷ್ಟು ಚಂದವಾಗಿ ಹೇಳ್ತಾರೆ ನೋಡಿ, ನಿಮ್ಗೆ ನೆನ್ಪಿದ್ಯಾ, ಚಿಕ್ಕವರಿದ್ದಾಗ ಯಾರೋ ಒಬ್ರು ನಿಮ್ಗೆ 1 ರೂಪಾಯಿ ಕೊಡಲ್ಲ ಅಂದಿದ್ದು ಇವತ್ತಿಗೂ ನಿಮ್ಮ ಮನಸ್ಸಲ್ಲಿದೆ. ಹಾಗೇನೆ ಈ ಮಹಿಳೆ ಕೂಡ ನೀವು ಕೊಡ್ಲಿಲ್ಲ ಅನ್ನೋದನ್ನ ಜೀವನ ಪೂರ್ತಿ ಮರೆಯಲ್ಲ. ಈ ಒಂದು ಮಾತಿಗೆ ತಂದೆ ಸುಮ್ಮನಾಗಿ 10 ರೂಪಾಯಿಯನ್ನು ಕೊಟ್ಬಿಡ್ತಾರೆ.
ಮುಕುಂದರ ಪೋಷಕರು ಕೇವಲ ಸಂಸಾರಿಗಳಾಗಿರಲಿಲ್ಲ, ಅದಕ್ಕೂ ಮೀರಿದವರಾಗಿದ್ರು. ಅವರು ಬನಾರಸ್ನ ಮಹಾನ್ ಗುರು ಲಾಹಿರಿ ಮಹಾಶಯರ ಶಿಷ್ಯರಾಗಿದ್ರು. ಆ ಗುರುವಿನ ಪ್ರಭಾವವೇ ಮುಕುಂದರ ಜೀವನದಲ್ಲಿ ಒಂದು ಕಾಣದ ಶಕ್ತಿಯಾಗಿ ಕೆಲಸ ಮಾಡ್ತಿತ್ತು. ಆ ಅದೃಶ್ಯ ಗುರುವಿನಿಂದಾನೇ ಕಣ್ಣಿಗೆ ಕಾಣೋ ಪವಾಡಗಳು ನಡೀತಿದ್ವು.
ಮುಕುಂದರ ತಂದೆ ಶಿಷ್ಯರಾದ ಕಥೆನೇ ಒಂದು ಪವಾಡ. ಅವರ ಆಫೀಸ್ನಲ್ಲಿ ಅಭಿನಾಶ್ ಬಾಬು ಅಂತ ಕೆಲಸ ಮಾಡ್ತಿದ್ರು. ಅವರು ಗುರುಗಳನ್ನ ನೋಡಕ್ಕೆ ರಜೆ ಕೇಳಿದಾಗ ಕಟ್ಟುನಿಟ್ಟಿನ ಅಧಿಕಾರಿಯಾಗಿದ್ದ ತಂದೆ ಇಲ್ಲ, ಕೊಡಲ್ಲ ಅಂತಾರೆ. ಆದ್ರೆ ಅಭಿನಾಶ್ ಹೋದ ಮೇಲೆ ತಂದೆ ಹೊರಗಡೆ ಬಂದು ನೋಡಿದ್ರೆ ದೂರದ ಹೊಲದಲ್ಲಿ ಸಾಕ್ಷಾತ್ ಲಾಹಿರಿ ಮಹಾಶಯರೇ ನಿಂತು, ನೀನು ನಿನ್ನ ಉದ್ಯೋಗಿಗೆ ತುಂಬಾ ಕಠಿಣವಾಗಿ ನಡ್ಕೊಳ್ತಿದ್ಯಾ ಅಂತ ಗದರಿಸ್ತಾರೆ. ಅಷ್ಟೇ, ಆ ಘಟನೆ ಅವರ ಮನಸ್ಸನ್ನೇ ಬದಲಾಯಿಸ್ಬಿಡ್ತು. ತಕ್ಷಣ ಅವರೇ ಬನಾರಸ್ಗೆ ಹೋಗಿ ಕ್ರಿಯಾಯೋಗಕ್ಕೆ ದೀಕ್ಷೆ ತಗೊಳ್ತಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಲಾಹಿರಿ ಮಹಾಶಯರು ಯಾವತ್ತೂ ಫೋಟೋ ತೆಗೆಸ್ಕೊಳ್ಳೋಕೆ ಒಪ್ತಿರ್ಲಿಲ್ವಂತೆ. ಯಾರಾದ್ರೂ ಕಾರಣ ಕೇಳಿದ್ರೆ ಅವ್ರು ಹೇಳ್ತಿದ್ದ ಮಾತು ಎಷ್ಟು ಆಳವಾಗಿದೆ ನೋಡಿ. ನಾನು ಈ ದೇಹ ಅಲ್ಲ, ನಾನು ಚೈತನ್ಯ. ನಿಮ್ಮ ಕ್ಯಾಮ್ರಾಗೆ ಎಲ್ಲೆಡೆ ಇರುವ ಕಣ್ಣಿಗೆ ಕಾಣದ ಚೈತನ್ಯವನ್ನ ಸೆರೆಹಿಡಿಯೋಕಾಗುತ್ತಾ ಅಂತ ಕೇಳ್ತಿದ್ರು. ಆದ್ರೆ ತುಂಬಾ ಸಲ ಇಲ್ಲ ಅಂದ್ಮೇಲೆ ಒಬ್ಬ ಶಿಷ್ಯನ ಒತ್ತಾಯಕ್ಕೆ ಮಣಿದು ಒಂದೇ ಒಂದು ಸಲ ಫೋಟೋಗೆ ನಿಂತರು. ಅದೇ ಫೋಟೋ ಮುಂದೆ ಮುಕುಂದರ ಪಾಲಿಗೆ ಸಂಜೀವಿನಿಯಾಗುತ್ತೆ. ಹೇಗಂತೀರಾ? 8ನೇ ವಯಸ್ಸಲ್ಲಿ ಅವರಿಗೆ ಏಷಿಯಾಟಿಕ್ ಕಾಲ್ರಾ ಬಂದು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾಗ ಅವರ ಹಾಸಿಗೆ ಪಕ್ಕದಲ್ಲಿದ್ದ ಆ ಫೋಟೋದಿಂದ ಒಂದು ಪ್ರಖರವಾದ ಬೆಳಕು ಬರುತ್ತೆ ಮತ್ತು ಅದು ಅವರನ್ನು ಸಂಪೂರ್ಣವಾಗಿ ಗುಣಪಡಿಸ್ಬಿಡುತ್ತೆ. ಇದೊಂದು ಪವಾಡವೇ ಸರಿ. ಸೊ ಈ ಎಲ್ಲಾ ಘಟನೆಗಳಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ಬಾಲ್ಯದಿಂದಲೇ ಮುಕುಂದರಲ್ಲಿ ದೈವಿ ಶಕ್ತಿಗಳು ಜಾಗೃತ ಆಗ್ತಾ ಇದ್ವು. ಅವರ ಮಾತಿನಲ್ಲಿ, ಅವರ ನಂಬಿಕೆಯಲ್ಲಿ, ಅವರ ದೃಷ್ಟಿಯಲ್ಲಿ ಏನೋ ಒಂದು ವಿವರಿಸೋಕಾಗ್ದಂತಹ ಶಕ್ತಿ ಇತ್ತು. ಬನ್ನಿ, ಮುಂದೆ ನಡೆಯೋ ಘಟನೆಗಳು ಇದನ್ನ ಇನ್ನೂ ಚೆನ್ನಾಗಿ ಸಾಬೀತುಪಡಿಸ್ತವೆ. ಒಂದು ದಿನ ಬೆಳಗ್ಗೆ ಮುಕುಂದ ಸುಮ್ನೆ ಕಣ್ಮುಚ್ಚಿ ಕುಳಿತಿದ್ರು. ತಮ್ಮ ಕಣ್ಣುಗಳ ಹಿಂದಿರೋ ಕತ್ತಲನ್ನೇ ಗಮನಿಸ್ತಾ ಇದ್ರು. ಆಗ ಇದ್ದಕ್ಕಿದ್ದ ಹಾಗೆ ಅವರಿಗೆ ಒಂದು ದಿವ್ಯ ದರ್ಶನ ಆಯಿತು. ಕಣ್ಣುಗಳ ಮುಂದೆ ಒಂದು ಪ್ರಖರವಾದ ಬೆಳಕು, ಅದರಲ್ಲಿ ಹಿಮಾಲಯದ ಯೋಗಿಗಳ ದರ್ಶನ. ಅಷ್ಟೇ ಅಲ್ಲ, ನಾನು ಈಶ್ವರ, ನಾನು ಬೆಳಕು ಅನ್ನೋ ಒಂದು ದೈವಿಕ ಧ್ವನಿ ಕೂಡ ಕೇಳಿಸ್ತು. ಆ ಒಂದೇ ಒಂದು ಕ್ಷಣ ದೇವರನ್ನ ಹುಡುಕಬೇಕು, ಆತನ ಜೊತೆ ಒಂದಾಗ್ಬೇಕು ಅನ್ನೋ ಒಂದು ಸ್ಫೂರ್ತಿ ಅವರಲ್ಲಿ ಶಾಶ್ವತವಾಗಿ ಮೂಡಿಬಿಡ್ತು. ಅವ್ರ ಮಾತಿಗೆ ಎಂಥ ಶಕ್ತಿ ಇತ್ತು ಗೊತ್ತಾ? ಅದಕ್ಕೆ ಅವರ ತಂಗಿ ಉಮಾ ಜೊತೆ ನಡೆದ ಈ ಘಟನೆಯೇ ಸಾಕ್ಷಿ. ಉಮಾಗೆ ಕಾಲಲ್ಲಿ ಒಂದು ಕುರುವಾಗಿತ್ತು. ಅದನ್ನು ತೋರಿಸಿದಾಗ ಮುಕುಂದ ತಮಾಷೆಗೇನೋ ಅನ್ನೋ ಹಾಗೆ ಅದರ ದೃಢ ಸಂಕಲ್ಪದಿಂದ ತನ್ನ ತೋಳಿಗೆ ಮದ್ದಚ್ಕೊಂಡು ಹೀಗಂಟಾರೆ, ನನ್ನ ಇಚ್ಛಾಶಕ್ತಿಯಿಂದ ಹೇಳ್ತಿದ್ದೀನಿ, ನಾಳೆ ನನ್ನ ತೋಳಿನ ಮೇಲೆ ಒಂದು ದೊಡ್ಡ ಕುರು ಆಗುತ್ತೆ, ಅದು ನಿನ್ನ ಕುರು ಇರೋದಕ್ಕಿಂತ ಡಬಲ್ ಸೈಜ್ ಇರುತ್ತೆ. ಆಶ್ಚರ್ಯ ಅಂದ್ರೆ ಅವರು ಹೇಳ್ದಾಗೇನೆ ಆಗುತ್ತೆ. ಇದು ಕೇವಲ ಒಂದು ಆಟವಾಗಿರಲಿಲ್ಲ, ಇದು ಮಾತಿನ ಶಕ್ತಿ ಬಗ್ಗೆ ಒಂದು ದೊಡ್ಡ ಪಾಠವಾಗಿತ್ತು. ಇದನ್ನೆಲ್ಲ ನೋಡ್ದ ಅವರ ತಾಯಿ, ನಿನ್ನ ಮಾತಿನ ಶಕ್ತಿಯನ್ನ ಯಾವತ್ತೂ ಕೆಟ್ಟದ್ದಕ್ಕೆ ಬಳಸಬೇಡ ಅಂತ ಬುದ್ಧಿ ಹೇಳ್ತಾರೆ. ಇದರಿಂದ ನಮಗೂ ಒಂದು ಪಾಠ ಸಿಗುತ್ತೆ. ಆಳವಾದ ಏಕಾಗ್ರತೆಯಿಂದ ಆಡಿದ ಮಾತುಗಳು ಬಾಂಬುಗಳ ಹಾಗೆ ಸ್ಫೋಟಿಸಿ ನಿಜವಾಗ್ಲೂ ಪರಿಣಾಮ ಬೀರಬಲ್ಲವು.
ಇನ್ನು ದೈವ ಮಾತೆ ಮೇಲೆ ಅವರಿಗಿದ್ದ ನಂಬಿಕೆ ಎಂಥದ್ದು ಅಂದ್ರೆ ಅದು ಅಚಲವಾಗಿತ್ತು. ಅದಕ್ಕೆ ಈ ಗಾಳಿಪಟದ ಘಟನೆನೇ ಸಾಕ್ಷಿ. ದೈವಮಾತೆ ನಾನು ಕೇಳಿದನ್ನೆಲ್ಲ ಕೊಡ್ತಾಳೆ ಅಂತ ಮುಕುಂದ ಹೇಳಿದಾಗ ಅವರ ತಂಗಿ ಉಮಾ ಆಕಾಶದಲ್ಲಿದ್ದ ಎರಡೂ ಗಾಳಿಪಟಗಳನ್ನು ತೋರಿಸಿ, ಹಾಗಾದ್ರೆ ಅವೆರಡೂನು ಕೇಳಿ ನೋಡೋಣ ಅಂತ ಚಾಲೆಂಜ್ ಮಾಡ್ತಾಳೆ. ಆಮೇಲೆ ನಡೆದಿದ್ದು ನಿಜಕ್ಕೂ ಪವಾಡ. ಮುಕುಂದ ಪ್ರಾರ್ಥನೆ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಆ ಎರಡೂ ಗಾಳಿಪಟಗಳು ಒಂದಾದ ಮೇಲೆ ಒಂದರಂತೆ ಹರಿದು ಬಂದು ಸೀದಾ ಅವರ ಕೈಗೆ ಬೀಳ್ತವೆ. ನೋಡಿದಲ್ಲ, ಈ ಘಟನೆಗಳೆಲ್ಲ ಕೇವಲ ಕಾಕತಾಳೀಯ ಅಂತ ಹೇಳೋಕಾಗಲ್ಲ. ಇವೆಲ್ಲವೂ ಮುಂದೆ ಒಬ್ಬ ಮಹಾನ್ ಯೋಗಿ ಹುಟ್ಟುತ್ತಾನೆ ಅನ್ನೋದರ ಮುನ್ಸೂಚನೆಗಳಾಗಿದ್ವು. ಇದೆಲ್ಲ ನಮ್ಮನ್ನು ಒಂದು ಪ್ರಶ್ನೆ ಕೇಳುವಂತೆ ಮಾಡುತ್ತೆ ಅಲ್ವಾ? ನಮ್ಮ ಬಾಲ್ಯದ ನಂಬಿಕೆಗಳು, ನಮ್ಮ ಅನುಭವಗಳು ನಿಜವಾಗಿಯೂ ನಮ್ಮ ಆಧ್ಯಾತ್ಮಿಕ ಭವಿಷ್ಯವನ್ನ ನಿರ್ಧರಿಸ್ತಾ? ಯೋಚನೆ ಮಾಡಿ. ಇವತ್ತಿನ ಈ ವಿವರಣೆಯನ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಒಬ್ಬ ಯೋಗಿಯ ಆತ್ಮಕಥೆಯ ಮುಂದಿನ ಅಧ್ಯಾಯದ ರೋಚಕ ಕಥೆಗಳೊಂದಿಗೆ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತೀರಿ. ನಮ್ಮ ಈ ಪ್ರಯತ್ನ ನಿಮ್ಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ನಮಗೆ ಖಂಡಿತ ತಿಳಿಸಿ.